ಅಂತ ಅದ್ಭುತ ಈ ತಂದೆ ತಾಯಿ ಅನ್ನೋ ಒಂದು ಜರ್ನಿ ಅಂದರೆ ನಿಮಗೆ ಎಲ್ಲ ಬರಬೇಕು. ಅದು ಪ್ರಾಕೃತಿಕವಾಗಿ ನೀವು ಅದನ್ನು ತಿಳ್ಕೊಬಿಟ್ರೆ ಮಾತ್ರ ತುಂಬ ಸಂತೋಷ ಪಡ್ತೀರಿ ನೀವು. ಇದು how the generation starts and ಹೇಗೆ ಎಂಡ್ ಆಗುತ್ತೆ, ಇದು ಭಾಳ ಅದ್ಭುತ ತಿಳ್ಕೊಳೋದಕ್ಕೆ, ತುಂಬ ಖುಷಿ ಅನಿಸುತ್ತೆ ನಿಮಗೆ. ತಂದೆ ಅನ್ನೋ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಅದು ಒಬ್ಬ ತಪಸ್ವಿ ಇದ್ದಂಗೆ. ಅವನು ಎಷ್ಟು ಚೆನ್ನಾಗಿ ಅವನು ಯಾವುದೋ ಒಂದು ವಸ್ತುನ ಕಾಯ್ತಾನೆ. ಅದು ಯಾವುದು ಅಂದರೆ ತನ್ನಲ್ಲಿ ಅಡಕವಾಗಬೇಕಾಗಿರುವಂಥ ಮುಂದಿನ ಜನಾಂಗದ ಪಿಂಡವನ್ನು. ಎಲ್ಲಿಂದ ಹುಡುಕ್ತಾನೆ ಅದನ್ನು? ಇವತ್ತು ಸೈನ್ಸಲ್ಲಿ ಹೇಳ್ದ ಅಂದರೆ ಬೇರೆ ಥರ ಹೇಳ್ಬಿಡ್ತಾರೆ, ಭಾಳ ದರಿದ್ರವಾಗಿ ಹೇಳ್ತಾರೆ. ಅದು ನನಗೆ ಇಷ್ಟ ಇಲ್ಲ. ಅದರ ನಿಜ ಏನು ಅಂದರೆ ಪ್ರಕೃತಿಯಿಂದನೇ ಆ ಮಗುವನ್ನು ಅಪೇಕ್ಷೆ ಪಡ್ತಾನೆ. ಹೇಗೆ ನೋಡಿ, ಮೋಡದಲ್ಲಿ ಮಳೆ ಸೃಷ್ಟಿಯಾಗಿ ಭೂಮಿಗೆ ಬಂದು ಬಿದ್ದು ಅಲ್ಲಿ ಯಾವುದಾದ್ರೂ ಫಸಲುಗಳು ಬೆಳೆದಾಗ ಯಾವ ಆಹಾರವನ್ನು ಒಬ್ಬ ತಂದೆ ತಿಂದಿರ್ತಾನೆ, ಅವನು ಆ ಪಿಂಡವನ್ನು ತನ್ನ ದೇಹದಲ್ಲಿ ಇಟ್ಕೊಂಡಿರ್ತಾನೆ, ತಾಯಿಗೆ ನಂತರ ಕೊಡ್ತಾನೆ. ಇನ್ನು ಮಜಾ ನೋಡಿ ಹೆಂಗಿದೆ ಅಂತ. ಅದಕ್ಕೆ ಹೇಳೋದು, ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ನ್ಯಾಯ, ನೀತಿ, ಧರ್ಮ, ಸತ್ಯ ಉಳಿಸ್ಕೊಂಡಾಗ ಅಂತ್ಯ ಸಂಸ್ಕಾರ ಆಗ್ತದಲ್ಲ, ಹಾಗೇ ನಾವು ಪ್ರಕೃತಿಗೆ ಸೇರ್ತೀವಿ ವಾಪಸ್ಸು. ತಿರ್ಗಾ ಏನ್ರಲ್ಲಿ ಮಾಡ್ತಾರೆ, ಇಲ್ಲ ಉಣ್ತಾರೆ, ಇಲ್ಲ ಸುಡ್ತಾರೆ, ಮತ್ತೆ ಮಳೆ ಬರುತ್ತೆ. ಅದೇ ನೋಡಿ ನಮ್ಮನ್ನು ಕರ್ಕೊಂಡೋಗುವಂಥ ಯಂತ್ರ, ಅದೇ ಭಾಳ ದೊಡ್ಡ ಯಂತ್ರ ಅದು. ತಿರ್ಗಾ ವಾಪಸ್ಸು ನಮ್ಮ ಜೀವಾಣ ಹೋಗುತ್ತೆ ಮೇಲ್ಗಡೆಗೆ, ತಿರ್ಗಾ ವಾಪಸ್ ಸೈಕಲ್ ಬರುತ್ತೆ ವಾಪಸ್ಸು, ತಿರ್ಗಾ ಬಂದು ಭೂಮಿಯಲ್ಲಿ ಹುಟ್ಟುತ್ತೆ. ಅದನ್ನು ಆಹಾರವಾಗಿ ಯಾರು ತಗೋತಾನೆ? ಅವನೇ ತಂದೆ. ಅದನ್ನು ಯಾರು ದಾನ ಕೊಡ್ತಾನೆ? ಅವರೇ ತಾಯಿ. ಸೊ ಮೊದಲು ದೇವರು ತಂದೆನೇ, ಆಮೇಲೆ ನಿಮಗೆ ಲಾಸ್ಟ್ಗೆ ತಾಯಿ. ಯಾಕಂದರೆ ನಮ್ಮನ್ನು ತಮ್ಮ ಭೂಮಿಯಲ್ಲಿ ತಬ್ಬಿ ಬಾಚಿ ಬಾಮಗನೆ ಅಂತ ಭೂಮಿಯಲ್ಲಿ ನಮ್ಮನ್ನು ಉಣಿಸ್ಕೊಳೋದು ಯಾರು? ತಾಯಿಯವಳು, ಭೂಮಿ ತಾಯಿ ಅಂತಾರೆ ಅದಕ್ಕೆ. ಸೊ ಹಾಗಾಗಿ ಪ್ರಕೃತಿಯಲ್ಲೇ ತಂದೆಯೂ ಇದ್ದಾನೆ, ತಾಯಿಯೂ ಇದೆ. ಇದೇ ಎಲ್ಲ ಧರ್ಮಗ್ರಂಥಗಳು ಹೇಳುವಂಥದ್ದು. ಇವತ್ತು ಸೈನ್ಸ್ ಜನ್ರೇಷನಲ್ಲಿ ನಾವು ಮಾತಾಡೋಕ್ಕಾಗೋದಿಲ್ಲ, ಕೇಳೋ ಪೇಷನ್ಸ್ ಇಲ್ಲ. ಈಗ ನಾವು ಯಾವ್ದಾದ್ರು ಒಂದು ಒಳ್ಳೆಯ ಅಂಶವನ್ನು ನಮ್ಮ ಒಂದು ಜಾಲತಾಣದ ಮುಖಾಂತರ ಯಾವುದೋ ಹಾಕ್ತೀವಿ ಅಂತ ತಿಳ್ಕೊಳ್ಳಿ, ನೀವು ಆ ಲೈಕ್ಸ್ನ ನೋಡ್ಬಿಟ್ರೆ ಆ ಯೋಗ್ಯತೆ ಗೊತ್ತಾಗ್ಬಿಡುತ್ತೆ ಇವತ್ತು ಪ್ರಪಂಚದ್ದು. ಒಳ್ಳೆಯ ವಿಷಯಕ್ಕೆ ಲೈಕ್ಸ್ ಬರಲ್ಲ. ಯಾವ್ದಾದ್ರು ಹಿಂಗೆ ನಿಂತಿರೋ ಹುಡುಗಿದಾಕಿ, ಒಂದು ಲವರ್ದಾಕಿ ನೋಡ್ದ ಅಂದರೆ ಇಪ್ಪತ್ತು ಸಾವಿರ ಲೈಕು, ಮೂವತ್ತು ಸಾವಿರ ಲೈಕು, ಒಂದು ಕೋಟಿ ಲೈಕು ತಗೊಳ್ಳಿ ಹೊಟ್ಟೋಗ್ತದೆ. ಅಂದರೆ ನಾವು ಎಲ್ಲಿದ್ದೀವಿ ಅಂದರೆ ನಾವು ಷಡ್ಗುಣದಲ್ಲೇ ಅಡಗ್ಬಿಟ್ಟಿದ್ದೀವಿ. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ತುಂಬಿ ಮಜ್ಜನವಾಗ್ಬಿಟ್ಟಿದೆ ನಮ್ಮ ದೇಹ. ಅದನ್ನು ವರ್ಜಿಸೋವರೆಗೂ ನಮ್ಮ ಉದ್ಧಾರವೇ ಇಲ್ಲ. ಅದು ಗೊತ್ತಿಲ್ಲ ಯಾರಿಗೂ. ವರ್ಜಿಸ್ಬೇಕು ಅದನ್ನು. ಯಾಕೆ ಅಂದರೆ ಅದು ಸ್ವ ಅನುಭವ. ನಮಗೇನು ಕಮ್ಮಿ ಅಹಂಕಾರ ಇತ್ತು ಅಂತ ತಿಳ್ಕೊಬೇಡಿ. ಇವತ್ತೇನೋ ಮೈಕ್ ಹಿಡಿದು jaggesh ನಿಮ್ಮ ಮುಂದೆ ಮಾತಾಡ್ತಾನೆ ಅಂದರೆ ಅದು ಅನುಭವ ಮಾತಾಡ್ತಿದೆ, ನೋವು ಮಾತಾಡಿಸುತ್ತೆ, ಕಲ್ತಿರೋದು ಮಾತಾಡಿಸುತ್ತೆ. ನಿಮ್ಮಂಥ ತಂದೆ ತಾಯಿಗಳು ಕಲ್ಸಿದ್ದು ಕಲ್ತ್ಕೊಂಡಿದ್ದೀನಿ. ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದು ಹೌದು, ಇದು ಸತ್ಯ, ಇದು ಅಸತ್ಯ, ಇದು ಸತ್ಯ ಅಸತ್ಯ ತಿಳ್ಕೊಂಡು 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 ನಾನು ಮನುಷ್ಯನಾಗಬೇಕಾದ್ರೆ ನಲವತ್ತು ವರ್ಷ ಆಯಿತು. ಅಲ್ಲಿವರೆಗೂ ನಮ್ಮ ಗುಣಗಳೇ ರಾಕ್ಷಸ ಗುಣಗಳು. ದಿನ ಎಲ್ಲ ಸ್ನೇಹಿತರ ಜೊತೆ ಕೂತ್ಕೊಂಡು ಕುಡಿ, ಮಾಂಸ ತಿನ್ನು, ಸಿಗರೇಟ್ ಸೇದು, ಏನು ಅಲೌಕಿಕ ವಿಚಾರಗಳನ್ನ ಮಾತಾಡು, ಇದೇ ಥರ ಇತ್ತು. ಯಾರೋ ನನ್ನ ಜನ್ಮಾಂತರದ ಪುಣ್ಯ, ಯಾರೋ ಸಿಕ್ಕಿದ್ರು ನನಗೆ, ಏಯ್ ಅಲ್ಲಿ ನೋಡೋ ಚೆನ್ನಾಗಿದೆ, ಅಲ್ಲೋಗು. ಅಲ್ಲಿ ಹೋಗಿ ನೋಡಿದಾಗ ಹಿಂದೆ ತಿರುಗಿ ನೋಡ್ತೀನಿ, ಇದೆಲ್ಲ ಸತ್ಯ, ಅದೇ ಸತ್ಯ ಅಂತ ಅನ್ಸ್ಬಿಡ್ತು ನನಗೆ. ಹೊರಟೋದ್ವಿ ಆ ಕಡೆ, ಜರ್ನಿ ಸ್ಟಾರ್ಟ್ ಆಗೋಯ್ತು ನಮ್ದು. ಇನ್ಯಾರೂ ತಪ್ಸೋಕ್ಕಾಗಲ್ಲ. ಕಿವಿಗಳು ಬಂದಾಗೋಯ್ತು, ನಾವು ನೋಡೋದೂ ಇಲ್ಲ, ಯಾರು ಬೈದರೂ ಕೇಳಿಸ್ಕೊಳಲ್ಲ. ನಮ್ಮ ಪಾಡಿಗೆ ನಮ್ಮ ಗುರಿ ಅಲ್ಲಿರುತ್ತೆ. ನಾವು ಒಬ್ಬನೇ ಕೂತಿ ಅಂದರೆ ಧ್ಯಾನದಲ್ಲಿ.